ಮತ್ತೆ ರಾಜ್ಯಾಧ್ಯಕ್ಷ ಮುಂದುವರ್ಸ್ತೀನಿ, ಅವನೇ ಮುಖ್ಯಮಂತ್ರಿ ಮಾಡೋದು. ಬಿಜೆಪಿಗೆ ಅದಕ್ಕೆ ಸುಡಾಡ ಹೋಗ್ಬೇಕ್ರಿ. ಯಡಿಯೂರಪ್ಪನ ಮಾರಿ ನೋಡ್ಲಕ್ಕ ಏನ ವಿಜೇಂದ್ರ ಹಿಂದ ಜಿ ಅನ್ಕೋತ ಹೇಳಕ್ ನಾ ಜಿ ಅನ್ನೋ ಮಗ ಅಲ್ಲ. ಅದ್ರಾಗಿ ವಿಜಯೇಂದ್ರ ಅಂತ ಒಬ್ಬ ಕ್ರಿಮಿನಲ್ ಜಿ ಅನ್ನೋದು ನನ್ನ ಕಡೆ ಆಗೋದು.
ಅಂದ್ರೆ ಹೊಸ ಹೊಸ ಪಕ್ಷ ಕಟ್ಟುವಂತದ್ದು.
ಅದೇ ಸರ್, ಮುತಾಲಿಕ್ ಅವ್ರ ಜೊತೆ ಏನೋ ಮಾತುಕತೆ ಏನಾದ್ರು ಆಗಿದೆ?
ಹೌದಾ?
ಮುತಾಲಿಕ್ ಅವರನ್ನು ಮಾತಾಡಿ ನನ್ಗೆ ನಾವು ಕೂಡ ಸಹಕಾರ ಮಾಡ್ತೀವಿ ಅಂತ ಹೇಳಿದ್ದಾರೆ
ಇನ್ನ ಏನೇ ಏನೇ ಇಲ್ಲ, ಇಲ್ಲ, ಏನಿಲ್ಲ. ಯಾರು ಕೂಡ ಮಾತಾಡಿಲ್ರಿ ನಾ. ಇನ್ನೂ ಇವ್ರದ್ದು ನೋಡ್ತೀನಿ ಬಿಜೆಪಿ ಅವ್ರ ನಡೆ.
ಸರ್. ಕೊನೆಯದಾಗಿ sir, S I T sir, ಧರ್ಮಸ್ಥಳದ ವಿಚಾರ ಸಂಬಂಧ ಎಲ್ಲೋ ಒಂದ್ ಕಡೆ ಹಿಂದೂ ದೇವರುಗಳನ್ನ ಟಾರ್ಗೆಟ್ ಮಾಡುವಂತ ಕೆಲಸ ಆಗ್ತಾ ಇದೆ.
ನೋಡಿ, ಇಡೀ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡ್ಲಕತ್ತಾರ ಹಿಂದೂ ದೇವಸ್ಥಾನಗಳು. ಇವತ್ ನೋಡ್ರಿ, ಅಲ್ಲಿ ಎಸ್ ಡಿ ಪಿ ಆದವ್ರಿಗೆ ಏನ್ ಕೆಲಸ ಐತಿ? ಅವ್ರು ಪ್ರತಿಭಟನೆ ಮಾಡ್ತಾರ ಮಕ್ಕಳು. ಅವ್ರು ಯಾರು? ಅವರು ದೇಶದ್ರೋಹಿಗಳು.
ಹನ್ನೊಂದ್ ಕಡೆ ಹುಡುಕಿದ್ರು ಏನೂ ಸಿಕ್ಕಿಲ್ಲ ಸರ್.
ಹಾ, ಏನು ಸಿಕ್ಕಲ್ಲ. ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರನ್ನ ಒಂದ್ ರೀತಿ ಅಪಮಾನ ಮಾಡ್ಬೇಕು. ಹಿಂದೂ ಧರ್ಮದ ದೇವಸ್ಥಾನಗಳನ್ನ ಒಂದ್ ರೀತಿ ಟಾರ್ಗೆಟ್ ಮಾಡಿ ಅಯ್ಯಪ್ಪ ಸ್ವಾಮಿ ಇದರಲ್ಲಿ ಮಾಡಿದ್ರ, ಆ ಶನಿ ಶಿಂಗಣಾಪುರದಲ್ಲಿ ಮಾಡಿದ್ರ, ಇವತ್ ಧರ್ಮಸ್ಥಳ ಐತಿ, ನಾಳೆ ವೀರಭದ್ರೇಶ್ವರ ಬರ್ತಾನೆ, ವೆಂಕಟೇಶ್ವರ ವೆಂಕಟೇಶ್ವರದ ಮುಗಿದೋಗೈತಿ ಈಗ. ಅಲ್ಲಿನೂ ಉಂಡಿ ಒಳಗ ಅದು ಇದು ಗೊ- ಇದು ಹಾಕ್ಯಾರ ಬತ್ತಲ್ಲ. ಅಂದ್ರ ಒಟ್ಟಾರೆ ಈ ದೇಶದಲ್ಲಿ ಕಮ್ಯುನಿಸ್ಟ್ರು ಕಮ್ಯುನಿಸ್ಟ್ ಕೊಡುವಂತಹ ಒಬ್ಬ ದುರ್ದೈವದ ಮುಖ್ಯಮಂತ್ರಿ ರಾಜ್ಯದಾಗ ಅದಾರ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಕೃಪಾಪೋಷಿತ ಎಸ್ ಐ ಟಿ. ಆ ಎಸ್ ಐ ಟಿಗೂ ಏನು ಸಿಗಲಾಗೈತಿ.
ಮಾಸ್ ಮ್ಯಾನ್ ಒಬ್ಬ ಬಂದು ನಿಂತ ಒಬ್ಬ ಮುಖವಾಡದ ಮನುಷ್ಯನ ಮಾತು ಕೇಳ್ಕೊಂಡು ಎಲ್ಲಿ ಬೇಕಲ್ಲಿ ಆಗಿ ಒಂದು ಕೆಲಸ
ಆ ಮುಖವಾಡ ಅವ ಮಾಸ್ಕ್ ಅವ ಒಬ್ಬ ಒಬ್ಬ ಯಾವನೋ ಲೋಫರ್ ಸುಳ್ಳು ಮಗನ್ ಮಾತು ಕೇಳಿದ್ರು ಎಲ್ಲ ಎಸ್ ಐ ಟಿ ನೇಮಿಸಿ ಒಬ್ಬ I G P level ಹೋಗಿ ಅಲ್ಲಿ ಕೂತು ಅಂದ್ರ ಹಿಂದೂಗಳನ್ನ ಅಪಮಾನ ಮಾಡೋದು,
ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುವಂತ ಸರ್.
ಅಂದ್ರೆ ಸರ್ಕಾರದ ಮನಸ್ಥಿತಿನೇ ಹಿಂದೂ ಹಿಂದೂ ಧಾರ್ಮಿಕ ಕ್ಷೇತ್ರಗಳಂತಾರೆ.
ಹಿಂದೂ ವಿರೋಧಿ. ಒಟ್ಟೆ ಹಿಂದೂಗಳನ್ನ ಟಾರ್ಗೆಟ್ ಈ ದೇಶನಾಗ ಆಗ್ಲಕತ್ತೈತಿ. ಸುಮ್ ನರೇಂದ್ರ ಮೋದಿ ಅವ್ರ ಅದಾರ, ಯೋಗಿ ಆದಿತ್ಯನಾಥ್ ಅವ್ರ ಅದಾರ ಅಂತ ಹೇಳಿ ಸ್ವಲ್ಪ ಏನೋ ಹಿಂದೂಗಳು ಅದಾರ. ಇಲ್ಲಿ ಕರ್ನಾಟಕದಾಗಂತರೂ ಇದು ಸಾಬರ್ ಪಾರ್ಟಿ, ಇದು ಸಾಬರ ಸರ್ಕಾರ.
Thank you sir.
ನೋಡ್ರಿ, ಮೆಟ್ರೋ ಇದು ಕೇಂದ್ರ ಸರ್ಕಾರದ ಯೋಜನೆ. ಇದರ ಕ್ರೆಡಿಟ್ ಏನ್ ತಗೋತಾರ? ಕ್ರೆಡಿಟ್ ಅವರು ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಒಂದು ದಿವಾಳಿ ಏನಾಗಿದೆಯಲ್ಲ ಅದ್ರ ಕ್ರೆಡಿಟ್ ತಗೊಳ್ಳಿ. ಗ್ಯಾರಂಟಿ ಮಾಡಿ ಇಡೀ ಕರ್ನಾಟಕನೇ ದಿವಾಳಿ ಮಾಡ್ಯಾರ. ಮೋದಿಯವರು ಇಡೀ ದೇಶವನ್ನ ಜಗತ್ತಿನ ಐದನೇ ಒಂದು ಆರ್ಥಿಕ ರಾಷ್ಟ್ರ ಮಾಡ್ಯಾರ. ಕ್ರೆಡಿಟ್ ಅದ್ರ ಬಗ್ಗೆ ತಗೊಳ್ಳಿ ಬಿಟ್ಟು ಮೆಟ್ರೋ ಸಲುವಾಗಿ ಇವೇನು ಇದ್ರ ಬಸ್ ಬಂದ ಎಲೆಕ್ಟ್ರಿಕಲ್ ಬಸ್ಗಳು ಅವು ಕೇಂದ್ರ ಸರ್ಕಾರ ಕೊಟ್ಟಿದ್ದೆ. ಇಂಥವೆಲ್ಲ ಸಣ್ಣ ಚಿಲ್ಲರೆ ರಾಜಕಾರಣ ಮಾಡೋದು ಬಿಟ್ಟು ಸಾಕಷ್ಟು ಸಮಸ್ಯೆ ಅದಾವ ರಾಜ್ಯದಲ್ಲಿ, ಸಾಕಷ್ಟು ಸಮಸ್ಯೆ ಅದಾವು. ಆ ಕಡೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಕೆಲಸ ಮಾಡ್ಲಿ ಬಿಟ್ಟು ಮೋದಿಯವ್ರ ಬಗ್ಗೆ ಮಾತಾಡುವಷ್ಟು ನೈತಿಕತೆ ಕಾಂಗ್ರೆಸ್ನಾಗ ಯಾರಿಗೂ ಇಲ್ಲ.
ಏನ್ ಸರ್ ನಿಮ್ಮ ಮತ್ತು ಎಸ್ ಆರ್ ಪಾಟೀಲ್?
ಹೇಳಿ, ಸಹಕಾರಿ ಕ್ಷೇತ್ರ ಐತ್ರಿ, ನಾವೆಲ್ಲ ಒಂದದೀವಿ. ಬಿಜಾಪುರ ಬಾಗಲಕೋಟೆ ಅವಳಿ ಜಿಲ್ಲೆ, ಅವ್ರದ್ದು ಒಂದ್ ದೊಡ್ಡ ಸೌಹಾರ್ದ ಐತಿ, ನಂದು ಒಂದು ಕರ್ನಾಟಕದ ದೊಡ್ಡ ಸೌಹಾರ್ದ ಐತಿ ಸಿದ್ಧಶ್ರೀ.
ನಾವ್ ಅವ್ರದ್ದು ಈಗ ಮಲ್ಟಿ ಸ್ಟೇಟ್ ಆಗೈತಿ, ನಮ್ದು ಈಗ ಕೆಲವೊಂದ್ ದಿವ್ಸ ಮಲ್ಟಿ ಸ್ಟೇಟ್ ಆಗೋದದ. ನಾವ್ ಒಬ್ರಿಗೊಬ್ರು ಸಹಾಯ ಮಾಡ್ಕೋತ ಸಹಕಾರಿ ಕ್ಷೇತ್ರ ಉಳಿಬೇಕಂತೇಳಿ ಅವರು ನಮ್ಮ ನಾವೆಲ್ಲ ಕೂಡ ಸಹ ಅದ್ರಲ್ಲಿ ಸಹಕಾರ ಇದೀವಿ. ರಾಜಕಾರಣದಲ್ಲಿ ಅಡ್ಜಸ್ಟ್ಮೆಂಟ್ ಇಲ್ಲ ಅಟ್ಟೆ.
ಅಲ್ಲ, ನೀವು ಸಹಕಾರದಲ್ಲಿ ಸಹಕಾರಿ ವಿಚಾರದಲ್ಲಿ ಸಹಕಾರ ಇರ್ಬೋದು, ಆದ್ರೂ ನಿಮ್ಮಿಬ್ಬರು ಭೇಟಿ ಬಹಳ ಕುತೂಹಲ ಮೂಡಿಸೈತೆ,
ರಾಜಕೀಯ ವಿಚಾರ.
ಏ ಹಂಗೇನಿಲ್ಲ, ನೀವೇನು ಕಾಂಗ್ರೆಸ್ ಹೋಗ್ತಾ ಇರ್ತ ತಿಳ್ಕೊಬೇಡ್ರಿ, ಅವ್ರು ಬಿಜೆಪಿಗೆ ಹೋಗ್ತಾ ಬರ್ತಾ ಇರ್ತ ತಿಳ್ಕೊಬೇಡ್ರಿ.
ಎಸ್ಪೆಷಲಿ ಬಾಗಲಕೋಟೆ.
ನಾವು ಕಾಂಗ್ರೆಸ್ಗೆ ಹೋಗುದಿಲ್ಲ, ಅವ್ರು ಬಿಜೆಪಿಗೆ ಬರೋದಿಲ್ಲ.
ಸರ್, ಇನ್ನೊಂದು, ಈಗ ರಾಹುಲ್ ಗಾಂಧಿ ಅವರು ವೋಟಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಅಕ್ರಮ ನಡೆದಿದೆ ಚುನಾವಣಾ ಆಯೋಗದ ವಿಚಾರಕ್ಕೆ.
ರಾಹುಲ್ ಗಾಂಧಿ ಅವರ ಮುತ್ಯಾನ್ ಮುತ್ಯ ಯಾರಿದ್ರ ನೆಹರು, ಹದಿನಾಲ್ಕು ಓಟ ವಲ್ಲಭಾಯ್ ಪಟೇಲ್ರಿಗೆ ಬಿದ್ದಿದ್ದು, ಒಂದ್ ಓಟ ನೆಹರುಗ್ ಬಿದ್ದಿದ್ದು. ಯಾರು ದೇಶದ ಪ್ರಧಾನ ಮಂತ್ರಿ ಆಗ್ಬೇಕಂದಾಗ, ದೇಶದ ನೇತೃತ್ವ ತಗೋಬೇಕಂದಾಗ ಅವತ್ ಹದಿನೈದು ರಾಜ್ಯಗಳಿದ್ದು, ಹದಿನೈದು ರಾಜ್ಯನಾಗ ಹದಿನಾಲ್ಕು ರಾಜ್ಯದವರು ಸರ್ದಾರ್ ವಲ್ಲಭಾಯ್ ಪಟೇಲ್ರು ದೇಶದ ನೇತೃತ್ವ ತಗೋಬೇಕಂದ್ರು. ನೆಹರುಗೆ ಒಂದೇ ಓಟ್ ಬಿದ್ದಿತ್ತು, ಅವಂದ್ ಒಂದೇ ಓಟ. ಅದಕ್ಕ ನಿನ್ನ ಯಾವ ನೈತಿಕತೆ ಇಲ್ಲ. ಇಲಹಾಬಾದ್ನಲ್ಲಿ ಇಂದಿರಾ ಗಾಂಧಿ ಸೋತಿದ್ದ ಹೆಂಗ? ಆ ರಾಜನಾರಾಯಣ ಅವ್ರದ್ದು ಬೋಗಸ್ ವೋಟಿಂಗ್ ಮಾಡ್ಯಾರ್ತ, ಹೈಕೋರ್ಟ್ ಅವ್ರನ್ನ ನಿಷೇಧ ಹಾಕ್ತು, ಅವರ ಸದಸ್ಯತ್ವ ರದ್ದು ಮಾಡ್ತು. ಅದಕ್ಕೆ ನಾ ಒಂದು ಮಾತು ಹೇಳ್ತೀನಿ, ರಾಹುಲ್ ಗಾಂಧಿ ಅದು ಬ- ಬ- ದೊಡ್ಡ ಬಚ್ಚೆ ಅದು, ಅದಕ್ಕೇನು ಇಲ್ಲ, ಮೆದಳೇ ಇಲ್ಲ. ಎಲ್ಲಾರು ತೆ- ಇಲ್ಲಿ ಮೆದುಳು ಇರ್ತೈತಿ, ರಾಹುಲ್ ಗಾಂಧಿ ಮೊಳಕಾಲ್ದಾಗ ಐತಿ ಮೆದುಳು.
ಸರಿ, ಇನ್ನೊಂದು ಅದನ್ನ ಬಿಟ್ಟು.